Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ದೃಷ್ಟಿ ವಿಕಲಚೇತನರಿಗೆ ಒಂದು ಬಂಪರ್ ಸುದ್ದಿ ಇದಾಗಿದ್ದು, ಈ ಸುದ್ದಿಯ ವಿವರ ಆಳವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ಅಂಧ ವಿದ್ಯಾರ್ಥಿಗಳ ಕಲಿಕೆಗೆ ವಿಶಿಷ್ಟ ಸಾಧನ. ಅಂತಾರಾಷ್ಟ್ರೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ ವಿದ್ಯಾರ್ಥಿಗಳಿಂದ ಅಭಿವೃದ್ಧಿ, ಶೈಕ್ಷಣಿಕ ಪ್ರಗತಿ ಹೊಂದಲು ಸಹಕಾರಿ. ಅಂಧ ವಿದ್ಯಾರ್ಥಿಗಳ ತರಗತಿಯಲ್ಲಿ ಎಲ್ಲ ಮಕ್ಕಳೊಂದಿಗೆ ಕುಳಿತು ಶೈಕ್ಷಣಿಕವಾಗಿ ಪ್ರಗತಿ ಹೊಂದಲು ಇಲ್ಲಿನ ಅಂತಾರಾಷ್ಟ್ರೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ I I I T B ವಿದ್ಯಾರ್ಥಿಗಳ ವಿಶಿಷ್ಟ ಸಾಧನೆ ಸಾಧನ ಅಭಿವೃದ್ಧಿಪಡಿಸಿದ್ದಾರೆ. ಈ ಸಾಧನದ ನೆರವಿನಿಂದ ಅಂಧ ಮಕ್ಕಳು ಸಹ ಬರವಣಿಗೆಯನ್ನು ಸುಲಭವಾಗಿ ಗ್ರಹಿಸಬಹುದು. System and method for assisting visually impaired ಶೀರ್ಷಿಕೆಯಡಿಯಲ್ಲಿ ಈ ಸಾಧನವನ್ನು ಸಿದ್ಧಪಡಿಸಲಾಗಿದೆ. I I T B U M tech ಅಂತಿಮ ವರ್ಷದ ವಿದ್ಯಾರ್ಥಿ ಮಯಾಂಕ್ ಕಾಬ್ರಾ ನೇತೃತ್ವದಲ್ಲಿ ಈ ಸಾಧನವನ್ನು ಅಭಿವೃದ್ಧಿಪಡಿಸಲಾಗಿದ್ದು, ಈ ಸಾಧನದ ಹಕ್ಕುಸ್ವಾಮ್ಯವನ್ನು ಅವರು ಹೊಂದಿದ್ದಾರೆ. ಇದು ಅಂಧರ ಕೈ ಬೆರಳುಗಳಿಗೆ ಅಳವಡಿಸುವ ಸಾಧನವಾಗಿದ್ದು, ಇದಕ್ಕೆ ಹ್ಯಾಪ್ಟಿಕ್ ತಂತ್ರಜ್ಞಾನ ಬಳಸಿಕೊಳ್ಳಲಾಗಿದೆ. ಇದರಿಂದಾಗಿ ಕಂಪನದ ಮೂಲಕ ಅಕ್ಷರಗಳ ಸ್ಪರ್ಶದ ಅನುಭವ ದೊರೆಯುತ್ತದೆ. ಇದು ಕಾರ್ಯನಿರ್ವಹಿಸಲು ಸ್ಮಾರ್ಟ್ ಬೋರ್ಡ್ ಹಾಗೂ ಸುಸಜ್ಜಿತ ಕೊಠಡಿ ಅಗತ್ಯವಾಗಿದೆ. ಇಂಟರ್ನೆಟ್ ಅಥವಾ ವೈಫೈ ಮೂಲಕ ಸ್ಮಾರ್ಟ್ ಬೋರ್ಡ್ ಹಾಗೂ ಬೆರಳುಗಳಿಗೆ ಅಳವಡಿಸಿರುವ ಸಾಧನದ ನಡುವೆ ಸಂಪರ್ಕ ಸಾಧ್ಯವಾಗಲಿದೆ. ಈ ಸಾಧನದ ಒಳಗಡೆ ಅಂಧ ವಿದ್ಯಾರ್ಥಿಯು ಬೆರಳನ್ನು ಇರಿಸಿ ಇಂಟರ್ನೆಟ್ ಸಂಪರ್ಕದೊಂದಿಗೆ ಕಾರ್ಯಾಚರಣೆ ಪ್ರಾರಂಭಿಸಿದ್ದಲ್ಲಿ ಸ್ಮಾರ್ಟ್ ಬೋರ್ಡ್ ಮೇಲಿನ ಬರಹವನ್ನು ಅವರಿಗೆ ಗ್ರಹಿಸಲು ಸಾಧ್ಯವಾಗುತ್ತದೆ. ಈ ಸಾಧನವು ಬ್ರೈಲ್ ಡಾಟಾ ಹೊಂದಿದೆ. ಇದು ಸ್ಮಾರ್ಟ್ ಬೋರ್ಡ್ನಲ್ಲಿನ ಪಠ್ಯ ಅರ್ಥ ಮಾಡಿಕೊಳ್ಳಲು ನೆರವಾಗುತ್ತದೆ. ಶಿಕ್ಷಕರು ಸ್ಮಾರ್ಟ್ ಬೋರ್ಡ್ ಮೇಲೆ ಬರೆದಂತೆ ಸಾಧನದ ಒಳಗಡೆ ಕಂಪನವಾಗಲಿದ್ದು, ವಿದ್ಯಾರ್ಥಿಯ ಬೆರಳಿಗೆ ಮಾರ್ಗದರ್ಶನ ಮೂಡುತ್ತದೆ. ಇದರಿಂದ ನೈಜ ಸಮಯದಲ್ಲಿ ಶಿಕ್ಷಕರ ಬರಹವನ್ನು ಅನುಸರಿಸಲು ಸಾಧ್ಯವಾಗುತ್ತದೆ. ತಡೆರಹಿತ ಕಲಿಕೆ. ಈ ಸಾಧನವು ಆರು ಚುಕ್ಕೆಗಳ ಬ್ರೈಲ್ ವ್ಯವಸ್ಥೆಯಡಿ ಕಾರ್ಯನಿರ್ವಹಿಸುತ್ತದೆ. ಇವುಗಳನ್ನು ನಿಯಂತ್ರಿಸಲು ಚಿಕ್ಕ ಮೋಟಾರ್ ಮತ್ತು ನಿರ್ದೇಶನಕ್ಕೆ ಮೈಕ್ರೋ ಕಂಟ್ರೋಲರ್ ಅಳ ಅಳವಡಿಸಲಾಗಿದೆ. ಇದರಿಂದಾಗಿ ಅಂಧರು ಕೂಡ ಎಲ್ಲ ಮಕ್ಕಳಂತೆ ಸ್ಮಾರ್ಟ್ ಬೋರ್ಡ್ ಮೇಲಿನ ಬರಹಗಳನ್ನು ಯಾವುದೇ ಅಡೆತಡೆ ಇಲ್ಲದೆ ಕಲಿಯಬಹುದಾಗಿದೆ. ಆನುವಂಶಿಕ ಸಮಸ್ಯೆ, ಜೀವಸತ್ವದ ಕೊರತೆ ಸೇರಿ ವಿವಿಧ ಕಾರಣಗಳಿಂದ ಅಂಧತ್ವ ಸಮಸ್ಯೆಗೆ ಒಳಗಾಗುವ ಮಕ್ಕಳ ಸಂಖ್ಯೆ ಹೆಚ್ಚುತ್ತಿದೆ. ಅಂಧತ್ವ ಸಮಸ್ಯೆಯಿಂದ ಕಲಿಕೆಯಲ್ಲೂ ಹಿನ್ನಡೆ ಅನುಭವಿಸುತ್ತಾರೆ. ಶಾಲಾ ಪರಿಸರದಲ್ಲಿ ಇತರ ಸಹಪಾಠಿಗಳೊಂದಿಗೆ ಶಿಕ್ಷಣವನ್ನು ಮುಂದುವರಿಸಲು ಕೆಲವರಿಗೆ ಸಾಧ್ಯವಾಗುತ್ತಿಲ್ಲ. ಕಲಿಕೆಗೆ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಸಾಧನಗಳು ದುಬಾರಿಯಾಗಿರುವುದರಿಂದ ಎಲ್ಲರಿಗೂ ಖರೀದಿಸುವ ಶಕ್ತಿ ಇರುವುದಿಲ್ಲ. ಆದ್ದರಿಂದ ಈ ಸಾಧನವನ್ನು ಅಭಿವೃದ್ಧಿಪಡಿಸಿ ವಿವಿಧ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಇದರ ಪ್ರಾಯೋಗಿಕ ಅಧ್ಯಯನ ನಡೆಸಲಾಗಿದೆ ಎಂದು ಮಯಾಂಕ್ ಕಾಬ್ರಾ ತಿಳಿಸಿದ್ದಾರೆ.
ಸಾಧನವು ನೈಜ ಸಮಯದಲ್ಲಿ ಬೋರ್ಡ್ ಮೇಲಿನ ದತ್ತಾಂಶವನ್ನು ಸೆರೆಹಿಡಿದು ರವಾನಿಸುತ್ತದೆ. ಬೆರಳಿನ ಮೇಲೆ ಬರೆದ ಅಕ್ಷರಗಳು ಹಾಗೂ ರೇಖೆಗಳ ಸಂವೇದನೆ ಒದಗಿಸಲು ಹ್ಯಾಪ್ಟಿಕ್ ತಂತ್ರಜ್ಞಾನ ನೆರವಾಗಲಿದೆ. ಬೋರ್ಡ್ ಮೇಲೆ ಬರೆದ ಪಠ್ಯವು ಬ್ರೈಲ್ ಲಿಪಿಯಾಗಿ ಪರಿವರ್ತನೆಗೊಳ್ಳಲಿದೆ. ಸ್ಪರ್ಶ ಅನುಭವದಿಂದ ಪಠ್ಯವನ್ನು ಅರ್ಥ ಅರ್ಥೈಸಿಕೊಳ್ಳಬಹುದಾಗಿದೆ. ವಿದ್ಯಾರ್ಥಿಗಳ ತಂಡವು ಈ ಸಾಧನವನ್ನು ಉತ್ಪಾದಿಸಿ ವಿತರಿಸಲು ಪಾಲುದಾರರ ಹುಡುಕಾಟದಲ್ಲಿದೆ. ಈ ಸಾಧನವು ಮೆದುಳಿನಂತೆ ಕಾರ್ಯನಿರ್ವಹಿಸಲಿದೆ. ಸಂಸ್ಥೆಯ ಪ್ರಾಧ್ಯಾಪಕ ಮಾಧವ್ ಅವರು ಈ ಸಾಧನದ ಅಭಿವೃದ್ಧಿಗೆ ಮಾರ್ಗದರ್ಶನ ನೀಡಿದರು. ಇತರ ಬ್ರೈಲ್ ಸಾಧನಗಳಿಗೆ ಹೋಲಿಸಿದರೆ ಇದರ ತಯಾರಿಕಾ ವೆಚ್ಚವು ಅತ್ಯಂತ ಕಡಿಮೆಯಾಗಿದೆ. ಬ್ರೈಲ್ ಚುಕ್ಕೆಗಳ ವಿನ್ಯಾಸ ಮತ್ತು ಸಾಧನವನ್ನು ಜೋಡಿಸುವುದು ಸವಾಲಾಗಿತ್ತು. ಚುಕ್ಕೆಗಳ ನಡುವೆ ಒಂದು ಮಿಲಿಮೀಟರ್ ವ್ಯತ್ಯಾಸವಾದರೂ ಮೋಟಾರುಗಳಿಗೆ ಹೊಂದಾಣಿಕೆ ಆಗುವುದಿಲ್ಲ ಎಂದು ಮಯಾಂಕ್ ಕಾಬ್ರಾ ವಿವರಿಸುತ್ತಾರೆ. ಏನೇ ಆಗಲಿ, ದೃಷ್ಟಿ ವಿಶೇಷ ಚೇತನರಿಗೆ ಇದೊಂದು ವರದಾನವಾಗಿ ಪರಿಣಮಿಸಲಿದೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಈಗಲೇ ಈ ಸಾಧನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇಂಟರ್ನೆಟ್ನಲ್ಲಿ ಸರ್ಚ್ ಮಾಡುವ ಮೂಲಕ ಪಡೆದುಕೊಳ್ಳಬಹುದೆಂದು ಈ ಮೂಲಕ ತಿಳಿಸುತ್ತೇನೆ.